ಶ್ರೀಮಾತೆಯವರು ಸಹ ತಮ್ಮ ಬಳಿಗೆ ಬಂದಂತ ಆ ಮುಮುಕ್ಷುಗಳಿಗೆ ಕೇಳಿದ ಕೂಡಲೇ ಮಂತ್ರದೀಕ್ಷೆಯನ್ನ ಕೊಡ್ತಾ ಇರ್ಲಿಲ್ಲ. ಕೆಲವು ಟೈಮಲ್ಲಿ ಕಾಯುವಂತೆ ಮಾಡ್ತಾ ಇದ್ರು. ಈಗ ನಾವೇ ಯಾವ್ದು ಯಾವುದೇ ಆಗ್ಲಿ, ಯಾವುದೇ ವಸ್ತುವನ್ನು ಸಡನ್ ಕೊಟ್ಬಿಟ್ರೆ ಅದು ಬೆಲೆ ಅವ್ರಿಗೆ ಗೊತ್ತಾಗಲ್ಲ. ಸ್ವಲ್ಪ ಕಾಯಿಸ್ಬೇಕು, ಸತಾಯಿಸ್ಬೇಕು, ಅವಾಗ ಅದು ಬೆಲೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಅದೇ ರೀತಿಯಲ್ಲಿ ಶ್ರೀಮಾತೆಯವರು ತಮ್ಮ ಬಳಿಗೆ ಬಂದ ಎಲ್ಲ ಜನರಿಗೂ ದೀಕ್ಷೆಯನ್ನ ಕೊಡ್ತಾ ಇರ್ಲಿಲ್ಲ. ಅಂದ್ರೆ ಆ, ಅವರನ್ನ ಕಾಯುವಂತೆ ಉಂಟು ಮಾಡಿದ್ದು ಹೌದು. ಅಲ್ಲದೆ ದೀಕ್ಷೆ ಮಂತ್ರದೀಕ್ಷೆ ಪಡ್ ಕೊಡಲು ಸಾಧ್ಯವೇ ಇಲ್ಲ ಹೇ- ಎಂದು ಹೇಳಿ ನಿರಾಕರಿಸುವುದು ಉಂಟು ಕೆಲವೊಬ್ಬರಿಗೆ. ಅಂದ್ರೆ ಪರಮ ಕರುಣಾಮಯು ಹೌದು, ಕೆಲವೊಮ್ಮೆ ಅವರನ್ನ ಕೆಲವೊಬ್ಬರಿಗೆ ನಿ- ದೀಕ್ಷೆಯನ್ನ ಕೊಡ್ತಾ ಇರಲಿಲ್ಲ, ಕೆಲವೊಬ್ಬರಿಗೆ ಕಾಯುವಂತೆ ಮಾಡ್ತಾ ಇದ್ರು ಅಂತ ನಾವು ಗಮನಿಸಬಹುದು. ಆದರೆ ಈ ರೀತಿ ಮಾಡಿದ್ದರ ಉದ್ದೇಶವು ಈ ವ್ಯಕ್ತಿಗಳ ಶ್ರೇಯ ಶ್ರೇಯೋ ಸಾಧನೆಯೇ ಆಗಿರುತ್ತಿತ್ತು. ನಿರಾಕೃತವಾದಂಥ ಒಳ ಮನಸ್ಸು ಇನ್ನಷ್ಟು ವ್ಯಾಕುಲಗೊಳ್ಳಲಿ, ಮಂತ್ರದೀಕ್ಷೆಯನ್ನ ಇನ್ನಷ್ಟು ವ್ಯಾಕುಲ ಮನಸ್ಸಿನಿಂದ ಭಯ ಇನ್ನಷ್ಟು ವ್ಯಾಕು ಮಂತ್ರದೀಕ್ಷೆ ಇನ್ನಷ್ಟು ಇನ್ನಷ್ಟು ವ್ಯಾಕುಲ ಮನಸ್ಸಿನಿಂದ ಬಯಸಲಿ ಮತ್ತು ಹೀಗೆ ನಿರಾಕೃತವಾಗಬೇಕಾದರೆ ತಮ್ಮೊಳಗೆ ಏನಾದರೂ ದೋಷವಿರಬಹುದೇ ಹೇಗೆ ಎಂಬುದನ್ನು ಆತ್ಮ ನಿರೀಕ್ಷೆಯ ಮೂಲಕ ನಿರೀಕ್ಷೆಯ ಮೂ ನಿರೀ- ನಿರ- ನಿರೀಕ್ಷಣೆಯ ಮೂಲಕ, ಅಂದ್ರೆ ಆತ್ಮ
ಇನ್ನೂ ವ್ಯಾಕುಲತೆ ಹುಟ್ಟಲಿ ಅವರಲ್ಲಿ, ನಂತರ ಕೊಡೋಣ ಅನ್ನೋ ದೃಷ್ಟಿಯಿಂದ.
ಹ್ಮ್ ಆತ್ಮ ನಿರೀಕ್ಷಣೆ ಅಂತಂದ್ರೆ ಆತ್ಮಾವಲೋಕನದ ಮೂಲಕ ನೋಡಿಕೊಂಡು ಪಶ್ಚಾತ್ತಾಪ ಪಡಲಿ ಎಂದು.
ಹ್ಮ್, ಅಂತ.
ಅಂದ್ರೆ ಶ್ರೀಮಾತರು ಸುಮ್ಮನೆ ಯಾಕೆ ಕಾಯಿಸ್ತಾ ಇರ್ಲಿಲ್ಲ, ಯಾಕಂದ್ರೆ ಇನ್ನ ದೀಕ್ಷೆ ಬಗ್ಗೆ, ಮಂತ್ರ ದೀಕ್ಷೆ ಬಗ್ಗೆ ವ್ಯಾಕುಲತೆ ಪಡ್ಲಿ ಮನಸ್ಸು. ಆಮೇಲೆ ಏನನ್ನ ಈಗ ಯಾ- ಈಗ ಏನನ್ನ ಯಾರನ್ನ ಹೇಳ್ಕೊಳ್ ಕಳಿಸ್ದಾಗ ಯಾಕೆ ನಮ್ಮೊಳಗೆ ಏನ್ ತಪ್ಪಿರ್ಬೋದಾ, ದೋಷ ಇರ್ಬೋದನ, ಅದಕ್ಕೆ ಅವರು ಈ ದೀಕ್ಷೆ ಕೊಡಲ್ಲ ಅಂತ ಹೇಳಿ ಕಳಿಸಿರ್ಬೋದ ಅಂತ ಯೋಚನೆ ಮಾಡ್ತೀವಿ, ಆತ್ಮ ವಿರಿ ಆತ್ಮ ವಿಮರ್ಶೆ ಮಾಡ್ತೀವಿ. ಅವಾಗ ತ- ನಮ್ಮೊಳಗೆ ತಪ್ಪಿರೋನ ಯೋಚನೆ ಮಾಡಿದಾಗ ಸಹಜವಾಗಿ ಗೊತ್ತಾಗುತ್ತೆ ನಾವ್ ಏನ್ ತಪ್ಪು ಮಾಡ್ತಾ ಇದೀವಿ ಅಂತ.
ಗೊತ್ತಾಗುತ್ತೆ ಏನು
ಅದು ತಿದ್ಕೊಳಕ್ ತಿದ್ಕೊಂಡು ಅವಾಗ ಪರಿವರ್ತನೆ ಆಗಿ ದೀಕ್ಷೆ ಪಡ್ಕೊಂಡಾಗ ಸಹಜವಾಗಿ ಮನಸ್ಸು ಕುತ್ಕೊಳ್ಳುತ್ತೆ, ಶಾಂತವಾಗುತ್ತೆ. ಅವಾಗ ದೀಕ್ಷೆ ಮಾಡಿದ್ದು, ಜಪ ಮಾಡಿದ್ದು ಸಾರ್ಥಕ ಆಗುತ್ತೆ, ಅದು ಅದರ ಫಲ ನಮಗೆ ಸಿಗುತ್ತೆ
ಸಾಕು.
ಸಿಗುತ್ತೆ.
ಅಂತ ಅನ್ನೋದು ಶ್ರೀಮಾತೆಯರ ಉದ್ದೇಶ. ಸುಮ್ ಸುಮ್ಮನೆ ಅವರು ಹಂಗೆ ತಡ ಮಾಡ್ತಾ ಇಲ್ಲ.
ಅಂತೂ ಎಲ್ಲರೂ ಕೊಡ್ತಾ ಇದ್ರು, ಆದರೆ ವ್ಯಾಕುಲತೆ ಹೆಚ್ಚಿಗೆ ಉಂಟಾಗಲಿ ಅವರಲ್ಲಿ, ದೈವ ಭಕ್ತಿ ಉಂಟಾದ ನಂತರ ಕೊಡೋಣ ಅನ್ನೋ ದೃಷ್ಟಿ ಅವರು.
ವ್ಯಾಕುಲ ಅನ್ನೋದು ಬಹಳ ಹೌದು ಹೌದು, ಅದು ಬಹಳ. ಯಾಕಂದ್ರೆ ಸುಮ್ಮನೆ ಎಲ್ಲರೂ ಬಂದ್ ಬಂದವ್ರಿಗೆಲ್ಲ ಕೊಟ್ಬಿಟ್ರೆ ಅದು ಬೆಲೆ ಸಿಗಲ್ಲ ಅಲ್ವಾ?
ಅಷ್ಟೇ, ಬೆಲೆ ಸಿಗಲ್ಲ.
ಈಗ ನೀವೇ ಬಂದ್ ಬಂದವ್ರಿಗೆಲ್ಲ ಫ್ರೀಯಾಗಿ ಏನೋ ಒಂದು ವಸ್ತು ಕಟ್ ಕಳಿಸ್ಬಿಡಿ, ಸುಮ್ಮನೆ ಎಲ್ಲರೂ ಬಂದು ಬಂದು ಇಸ್ಕೊಂಡು ಹೋಗ್ತಾರೆ, ಅಂದ್ರೆ ಉಪಯೋಗಿಸ್ಕೊಂಡ್ರೆ ಎಷ್ಟು, ಬಿಸಾಕಾರ ಎಷ್ಟು.
ಅದು ಬೆಲೆ ಬಿಸಾಕಷ್ಟೆ.
ಹಾಗಾಗಿ ಯಾವುದೇ ಆಗ್ಲಿ ಈಗ ನೀವೇ.
ಬರ.